ಸಾಹಸ, ಶೌರ್ಯ, ಪರಾಕ್ರಮಗಳಿಗೆ ಮೆಚ್ಚಿ ಬ್ರಿಟಿಷರು ದೆಹಲಿಯಲ್ಲಿ ಪ್ರಸಿದ್ಧ ತೀನ್ ಮೂರ್ತಿ ಭವನವನ್ನು ನಿರ್ಮಿಸಿದರು. ತೀನ್ ಮೂರ್ತಿ ಎಂದರೆ ಮೂರು ಶಿಲ್ಪಗಳು ಎಂದರ್ಥ. ಮೂರು ಶಿಲ್ಪಗಳು ಯಾವುವು ಅಂದರೆ, ಒಂದು ಹೈದರಾಬಾದ್ ಸೈನಿಕರು, ಜೋಧ್ಪುರ ಸೈನಿಕರು ಮತ್ತು ಮೈಸೂರು ಸೈನಿಕರು. ಈ ಮೂವರನ್ ಈ ಮೂವರನ್ನೇ ತೀನ್ ಮೂರ್ತಿ ಭವನ ಅಂದರೆ ಮೂರು ಶಿಲ್ಪಗಳು ಎಂದರ್ಥ. ಆ ಮೂರು ಶಿಲ್ಪಗಳು ಮೈಸೂರು, ಜೋಧ್ಪುರ ಮತ್ತು ಹೈದರಾಬಾದ್ ಸೈನಿಕರು. ಇದು ಎಲ್ಲಿದೆ ಅಂದರೆ ಈಗಿನ ತೀನ್ ಮೂರ್ತಿ ಮಾರ್ಗದಲ್ಲಿದೆ. ನೋಡಿ, ಇಸ್ರೇಲ್ ಜೊತೆಗಿನ ಸ್ನೇಹ ಸೌಹಾರ್ದದ ಕುರುಹಾಗಿ ಭಾರತವು ಇದನ್ನು ಅಲ್ಲಿನ ಪ್ರಧಾನಮಂತ್ರಿ ಬೆಂಜಮಿನ್ ನೇತನ್ಯಾಹು ಇವರು ಜನವರಿ ಹದಿನಾಲ್ಕರಂದು ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾರೆ ಇಸ್ರೇಲ್ನ ಪ್ರಧಾನಿ. ಆಗ ಈ ತೀನ್ ಮೂರ್ತಿ ಭವನವನ್ನು ಮರುನಾಮಕರಣವನ್ನು ಮಾಡ್ತಾರೆ. ತೀನ್ ಮೂರ್ತಿ ಐಫಾ ಚೌಕ ಎಂತಲೂ ಮತ್ತು ಆ ರಸ್ತೆಯನ್ನು ತೀನ್ ಮೂರ್ತಿ ಐಫಾ ಮಾರ್ಗ ಎಂದು ಮರುನಾಮಕರಣವನ್ನು ಮಾಡಿದ್ರು. ಇದು ತುಂಬ ಇಂಪಾರ್ಟೆಂಟು, ಎಕ್ಸಾಮ್ ಸಲ ಎಕ್ಸಾಮ್ನಲ್ಲಿ ಸಾಕಷ್ಟು ಸಲ ಕೇಳಿದ್ದಾರೆ. ತೀನ್ ಮೂರ್ತಿ ಭವನ ಅಂದರೆ ಮೂರು ಶಿಲ್ಪಗಳು ಎಂದರ್ಥ. ಜೋಧ್ಪುರ, ಹೈದರಾಬಾದ್ ಮತ್ತು ಮೈಸೂರು ಸೈನಿಕರು ಬ್ರಿಟನ್ನ ಪರವಾಗಿ ಹೋರಾಟ ಮಾಡಿದ್ದರಿಂದ ಅವರ ಸಾಹಸಕ್ಕೆ, ಶೌರ್ಯಕ್ಕೆ ಮೆಚ್ಚಿ ಬ್ರಿಟಿಷರು ದೆಹಲಿಯಲ್ಲಿ ತೀನ್ ಮೂರ್ತಿ ಭವನವನ್ನು ನಿರ್ಮಿಸ್ತಾರೆ. ತೀನ್ ಮೂರ್ತಿ ಭವನ ಅಂದರೆ ಮೂರು ಶಿಲ್ಪಗಳು ಎಂದರ್ಥ. ಮೂರು ಶಿಲ್ಪಗಳು ಯಾವುವು ಅಂದರೆ, ಒಂದು ಮೈಸೂರು ಸೈನಿಕರು, ಮತ್ತೊಂದು ಜೋಧ್ಪುರ ಸೈನಿಕರು, ಮತ್ತೊಂದು ಹೈದರಾಬಾದ್ ಸೈನಿಕರು. ಮತ್ತು ಆ ರಸ್ತೆಯನ್ನು ತೀನ್ ಮೂರ್ತಿ ರೋಡ್ ಅಂತಲೇ ಹೆಸರಿಸ್ತಾರೆ. ಅದು ಮುಂದೆ ಇಸ್ರೇಲ್ನ ಪ್ರಧಾನಮಂತ್ರಿ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಅದನ್ನು ಮರುನಾಮಕರಣ ಮಾಡ್ತಾರೆ, ತೀನ್ ಮೂರ್ತಿ ಐಫಾ ಚೌಕ ಎಂತಲೂ. ಆ ರೋಡನ್ನು, ರಸ್ತೆಯನ್ನು ತೀನ್ ಮೂರ್ತಿ ಐಫಾ ಮಾರ್ಗ ಎಂದು ಮರುನಾಮಕರಣವನ್ನು ಮಾಡ್ತಾರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.